Hyderabad Karnataka ಶಿಕ್ಷಣ ಸಂಸ್ಥೆ ಸೇಠ್ ಶಂಕರ್ಲಾಲ್ ಲಾಹೋಟಿ ಕಾನೂನು ಕಾಲೇಜು ಕಲಬುರಗಿಯಲ್ಲಿ ಕಾನೂನು ಶಿಕ್ಷಣದಲ್ಲಿ ಅರವತ್ತೈದು ವರ್ಷಗಳ ಶ್ರೇಷ್ಠತೆಯ ಕಾರ್ಯಕ್ರಮ ಶನಿವಾರ ನವೆಂಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಸುವರ್ಣ ಮಹೋತ್ಸವ ಸಭಾಂಗಣದಲ್ಲಿ ಕಾರ್ಯಕ್ರಮ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ದಿನೇಶ್ ಮಹೇಶ್ವರಿ, ಅಧ್ಯಕ್ಷರು, ಭಾರತ ಕಾನೂನು ಆಯೋಗ, ಮಾಜಿ ನ್ಯಾಯಾಧೀಶರು, ಭಾರತ ಸುಪ್ರೀಂ ಕೋರ್ಟ್, ನವದೆಹಲಿ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶಿಲ್ ಜಿ ನಮೋಶಿ ಎಂಎಲ್ಸಿ ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀ ರಾಜು ಬಿ ಭೀಮಳ್ಳಿ, ಉಪಾಧ್ಯಕ್ಷರು, ಎಚ್ ಕೆ ಇ ಸೊಸೈಟಿ ಕಲಬುರಗಿ, ಶ್ರೀ ಉದಯ್ ಕುಮಾರ್ ಎಸ್ ಚಿಂಚೋಳಿ, ಕಾರ್ಯದರ್ಶಿ, ಎಚ್ ಕೆ ಇ society Kalaburagi, doctor Kailash B Patil, ಜಂಟಿ ಕಾರ್ಯದರ್ಶಿ, ಎಚ್ ಕೆ ಇ ಸೊಸೈಟಿ ಕಲಬುರಗಿ, ಶ್ರೀ ನಾಗಣ್ಣ ಎಸ್ ಗಂಟಿ, ಆಡಳಿತ ಮಂಡಳಿ ಸದಸ್ಯರು, ಎಚ್ ಕೆ ಇ ಸೊಸೈಟಿ ಕಲಬುರಗಿ ಮತ್ತು ಕನ್ವೀನರ್ ಕಾಲೇಜ್ ಆಡಳಿತ ಮಂಡಳಿ, ಶ್ರೀ ಅರುಣ್ ಕುಮಾರ್ ಎಂ ಪಾಟೀಲ್, ಆಡಳಿತ ಮಂಡಳಿಯ ಸದಸ್ಯರು, ಎಚ್ ಕೆ ಇ ಸೊಸೈಟಿ ಕಲಬುರಗಿ ಮತ್ತು ಸದಸ್ಯರು, ಕಾಲೇಜು ಆಡಳಿತ ಮಂಡಳಿ, ಶ್ರೀ ಅನಿಲ್ ಕುಮಾರ್ ಎಸ್ ಮಾರ್ಗೋಲ್, ಆಡಳಿತ ಮಂಡಳಿಯ ಸದಸ್ಯರು, ಎಚ್ ಕೆ ಇ ಸೊಸೈಟಿ ಕಲಬುರಗಿ ಮತ್ತು ಸದಸ್ಯರು, ಕಾಲೇಜು ಆಡಳಿತ ಮಂಡಳಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ವರಿ ಹಿರೇಮಠ್ ಹಾಗೂ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನೆಲ್. ನಮ್ಮ ಚಾನೆಲ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Master of laws. Law is one study that uh, continues always, and uh, for that matter, for a poor student like me, any opportunity to have an interaction with law professors and law college, well, uh, was there any possibility of me going to slip, allow that occasion to slip away when it was coming on a platter to me that come to the law college? I immediately said yes, because it is to my advantage. I would be get, uh, going out from this college a little more richer than what I came. So thank you so very much. Being with uh, law fraternity, law students, uh, law professors, the law environment itself well, adds on to this uh, institution, sixty years, uh, as it was being said, uh, you are in, and uh, the names which you counted, well, I can immediately again, because we tend to be subjective now, looking at our own advantages. So I tend to, well, establish my connect with uh, this law college, even if it may sound remote, but uh, uh, whatever is the connect, if I am even a second cousin, well, you will accept me. So I can uh, definitely will, and not second cousin, you will, as when I will uh, be sharing with you my connect, uh, probably you will immediately take me in your fold uh, once and for all. Mm. Justice Shivraj V. Patil Sahib, the first uh, batch, sincere thanks uh, on my behalf, on behalf of my family and uh, my colleagues, uh, to all of you having waited uh, a little a bit extra uh, during this uh, afternoon, this Saturday afternoon, uh, maybe some uh, other engagements you might have compromised on.
ಇವತ್ತು <coughs> ಲಾ ಕಾಲೇಜಿನ ಇತಿಹಾಸದಲ್ಲಿ ಒಂದು ಬಹಳ ಶುಭ ದಿನ. ಭಾರತದ ಲಾ ಕಮಿಷನ್ ಚೇರ್ಮನ್ ಅವರು ನಮ್ಮ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದಾರೆ. ಅರವತ್ತೈದನೇ ವರ್ಷ ನಾವು ಸೆಲೆಬ್ರೇಟ್ ಅನ್ನ ಮಾಡ್ತಾ ಇದ್ದೀವಿ. ಈ ಕಾಲೇಜ್ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ಅರವತ್ತರಲ್ಲಿ. ಹೀಗಾಗಿ ಇದರದೇ ಆದಂತ ಒಂದು ಆ, ಆ, ಒಂದು ಲೆಕ್ಚರ್ ಸೀರೀಸ್ ಅನ್ನ ಇಟ್ಕೊಂಡಿದ್ದಾರೆ ಪ್ರಿನ್ಸಿಪಲ್ ಮಹೇಶ್ವರಿ ಅವರು. ಅದ್ರ ಇನಾಗ್ರೇಷನ್ ಅನ್ನ ಇದೇ ಈಗ ಮಾನ್ಯ ದಿನೇಶ್ ಮಹೇಶ್ವರಿ ಅವರು ಇನಾಗ್ರೇಟ್ ಮಾಡಿದ್ದಾರೆ. ಎಲ್ಲರಿಗೂ ಸಂತೋಷ ತಂದುಕೊಡುತ್ತೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಬಹಳ ಆ, ಅಂದ್ರೆ let the ಅವರಿಗೆ ಮೋಟಿವೇಟ್ ಆಗುತ್ತೆ. ಈ ತರ ಮಹಾನ್ ವ್ಯಕ್ತಿ ಯಾರು ಕರ್ನಾಟಕದ ಚೀಫ್ ಜಸ್ಟಿಸ್ ಆಗಿದ್ರು, ಸುಪ್ರೀಂ ಕೋರ್ಟಿನ ಜಡ್ಜ್ ಆಗಿದ್ರು, ಮತ್ತು ಇವತ್ತು ಆ, ಅತ್ಯಂತ ಉನ್ನತ ಸ್ಥಾನವಾದಂತ ಲಾ ಕಮಿಷನ್ ಚೇರ್ಮನ್ ಆಗಿದ್ದಾರೆ. ಅಂತ ವ್ಯಕ್ತಿ ಇಲ್ಲಿ ಬಂದಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಸಂತೋಷ ತಂದುಕೊಡುವಂತ ಒಂದು ದಿನ. ನಾವು ಇವತ್ತು ಆ, ಇನ್ನೊಂದು ಬಹಳ ಅವರು ಒಂದು ಮಾತನ್ನ ಹೇಳಿದ್ರು, ನೀವು ಇಷ್ಟೆಲ್ಲ ಯಾಕೋ ಈ ಈ ಸಂದರ್ಭದಲ್ಲಿ ಹಳೆ ಬಿಲ್ಡಿಂಗ್ ಅಲ್ಲಿ ಇದ್ದೀರಿ, ಹೊಸ ಬಿಲ್ಡಿಂಗ್ ಅನ್ನ ಕೂಡ ನೀವು ಮಾಡಬೇಕು ಅಂತ. ನನಗೇನೋ ಸ್ವಲ್ಪ ಮೋಟಿವೇಟ್ ಮಾಡಿದ್ದೆ. ಸ್ವಲ್ಪ ಹಣದ ವ್ಯವಸ್ಥೆ ಮೇಡಮ್ ಅವರು ಮತ್ತೆ ಯಾರು ಮಾಡ್ತಾರೋ ನೋಡೋಣ. ಒಟ್ಟಾರೆ ಒಂದು ಹೊಸ ಬಿಲ್ಡಿಂಗ್ ಮಾಡುವಂತ ಒಂದು ಪ್ರಯತ್ನ ನಮ್ಮಿಂದ ನಾವು ಮಾಡೇ ಮಾಡ್ತೀವಿ ಸಂಸ್ಥೆಯಿಂದ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ. ಮಹೇಶ್ವರಿ ಅವರು ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಂಥ ಇಂಥ ಲೀಗಲ್ ಲ್ಯೂಮಿನರೀಸ್ ದೊಡ್ಡ ವ್ಯಕ್ತಿಗಳಿಗೆ ಕರೆಸಿ, ಯಾಕಂದ್ರೆ ಈ ತರದ ವ್ಯಕ್ತಿಗಳು ಸಾಮಾನ್ಯವಾಗಿ ಜಲ್ದಿ ಬರೋದಿಲ್ಲ, ಆದ್ರೆ ಅವ್ರು ಕರೆದಿದ್ದಾರೆ. ಬಹುಶಃ ಮಹೇಶ್ವರಿ ಹೆಸರಿಂದ ಅವರಿಗೂ ಸಂತೋಷದಿಂದ ಅವರು ನಾನು ಬರ್ತೀನಿ ಅಂತ ನಾನು ಬಂದಿದ್ದಾರೆ. ಬಹಳ ಸಂತೋಷ ತಂದುಕೊಟ್ಟಿದ್ದೆ. Thank you, thank you very much.
Myself, Doctor Maheshwari Hiremath, principal of this esteemed institution, Sheth Shankar Lal Lahoti Law College. ಈ ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ಬೇಕಂದ್ರೆ, ಹೈದರಾಬಾದ್ ಕರ್ನಾಟಕ ಎಜುಕೇಶನ್ ಸೊಸೈಟಿ ಹತ್ತೊಂಬತ್ ನೂರ ಅರವತ್ತರಲ್ಲಿ ಸ್ಥಾಪನೆ ಮಾಡ್ತು. ಆಗಿನ ಕಾಲದಲ್ಲಿ ಕಾನೂನು ಪದವಿ ಪಡ್ಕೋಬೇಕಂದ್ರೆ ಸುಮಾರು ಜನ ಹೈದರಾಬಾದ್ ಉಸ್ಮಾನಿಯಾ ಯೂನಿವರ್ಸಿಟಿ ಮತ್ತು ಧಾರವಾಡ ಯೂನಿವರ್ಸಿಟಿಗೆ ಹೋಗಿ ಓದ್ಬೇಕಾಗ್ತಿತ್ತು. ಅಂತ ಸಮಯದಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯವರು ಇಲ್ಲೊಂದು ಪ್ರೊಫೆಷನಲ್ ಲಾ ಕಾಲೇಜ್ ಅಂತ ಸ್ಥಾಪನೆ ಮಾಡಿದ್ರು. ಸೊ ಇದೊಂದು ಈ ನೈನ್ಟೀನ್ ಸಿಕ್ಸ್ಟೀನಲ್ಲಿ ಎಸ್ಟಾಬ್ಲಿಷ್ ಆದ ನಂತರ ತ್ರೀ ಇಯರ್ಸ್ ಲಾ ಕೋರ್ಸ್ ಶುರು ಮಾಡ್ತು. ಆಮೇಲೆ ಹತ್ತೊಂಬತ್ ನೂರ ತೊಂಬತ್ತೇಳು ಮತ್ತು ತೊಂಬತ್ತೆಂಟರಲ್ಲಿ five years B A L L B course ಕೂಡ ಶುರು ಮಾಡಿದ್ವಿ. ಒಂದು ಪ್ರೌಡ್ ಮೂಮೆಂಟ್ ಏನಂದ್ರೆ, Justice Shivraj Patil, honourable former judge, Supreme Court of India, ಅವರು first batch student of this institution. ಬರೀ ಸ್ಟೂಡೆಂಟ್ ಅಷ್ಟೇ ಅಲ್ಲ, ಅವರು he was a president he was a student union president ಕೂಡ ಆದ್ರು. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಹತ್ತೊಂಬತ್ ನೂರ ಎಪ್ಪತ್ತೈದರಿಂದ ಎಪ್ಪತ್ತೆಂಟರವರೆಗೂ ಈ ಕಾಲೇಜಿನ ಪ್ರಿನ್ಸಿಪಾಲ್ರಾಗಿ ಕೂತಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಸೊ ಆ ಜಾಗನಲ್ಲಿ ಇವತ್ತು ನಾನು ಕೂತಿದ್ದೀನಿ ಅಂತಂದ್ರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಶಿವರಾಜ್ ಪಾಟೀಲ್ ಅವರಿಗೆ ಯಾವ ತರ ಶಕ್ತಿ ಕೊಟ್ಟು ನಮ್ಮ ನಾಡನ್ನ ಡೆಲ್ಲಿವರೆಗೂ ಹೆಸರು ಒಯ್ದ್ರು, ಅದೇ ತರ ನನಗೂ ಶಕ್ತಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಸುಮಾರು ಜನ ಇವತ್ತ ಈ ಸಂಸ್ಥೆ ಎಸ್ಟಾಬ್ಲಿಷ್ ಆಗಿ ಅರವತ್ತೈದು ವರ್ಷ ಆಯ್ತು. ಇವತ್ತಿನ ದಿವಸ ಒಂದು ರಿಮಾರ್ಕೆಬಲ್ ಡೇ ಅಂತ ಜಸ್ಟಿಸ್ ದಿನೇಶ್ ಮಹೇಶ್ವರಿ ಅವರು, former judge, Supreme Court of India ಮತ್ತು chairperson, Law Commission of India ಅವ್ರು ಬಂದಿದ್ರು. ಸೊ ಅವ್ರ ಕಡೆಯಿಂದ ನಾವು ಅರವತ್ತೈದನೇ ವರ್ಷನ ಇನಾಗ್ರೇಟ್ ಮಾಡಿದೀವಿ. ಇದು ಇವತ್ತಿನ ದಿನ first day of inauguration. So ಮುಂದೆ ನಿರಂತರವಾಗಿ ಒಂದ್ ವರ್ಷವರೆಗೂ ನಾವು ಸುಮಾರು ಎಮಿನೆಂಟ್ ಜೂರಿಸ್ಟ್, ಅಕಾಡೆಮಿಷಿಯನ್ಸ್ ಕರೆದು ಬಿಟ್ಟು ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಈಗಿನ ಕಾಂಪಿಟೇಷನ್ ಎರಾನಲ್ಲಿ ಡಿಜಿಟಲ್ ಡಿಜಿಟಲೈಸೇಷನ್, ಸೈಬರ್ ಕ್ರೈಮ್ಸ್ ಇದ್ರ ಬಗ್ಗೆ ಎಲ್ಲ ಲೆಕ್ಚರ್ಸ್ ಕೊಡಿಸಿ ಅವರು ಇಂತ ಇವತ್ತಿನ ಕಾಂಪಿಟೇಷನ್ ವರ್ಲ್ಡ್ ನಲ್ಲಿ ಅವ್ರು ಬೀಟ್ ಮಾಡ್ಬೇಕಂತ ನಮ್ಮ ಆಶೆ ಇದೆ. ಮತ್ತು ಈಗ ಸುಮಾರು ಜನ ಅಡ್ವೊಕೇಟ್ಸ್ ಅಟೆಂಡ್ ಆಗಿದ್ರು ಇವತ್ತಿನ ದಿವಸ ಫಂಕ್ಷನ್. ಅವ್ರು ಕೂಡ ಹೋಗೋ ಮುಂದೆ ನನಗೆ ವಿಶ್ ಮಾಡಿದ್ರು, ಏನ್ರಿ madam, today is a landmark day of your institution ಅಂತ ಹೇಳಿದ್ರು. So let us I as a principal of this institution, along with my army teaching faculties, I take this institution under the direction of uh, many legal luminaries and our alumni, Doctor Shivraj Patil sir.
ನಮಸ್ಕಾರ. ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಸೇಠ್ ಶಂಕರ್ಲಾಲ್ ಲಾಹೋಟಿ ಕಾನೂನು ಮಹಾವಿದ್ಯಾಲಯದಲ್ಲಿ ಈ ದಿವಸ ಒಂದು ಮೈಲುಗಲ್ಲು. ಕಳೆದ ಅರವತ್ತೈದು ವರ್ಷಗಳಿಂದ ನಾವು ಇಲ್ಲಿ ಯಾರಾದರೂ ಬರೀ ಕೇವಲ ಕಾನೂನು ಅಲ್ಲ, ಆರ್ಟ್ಸು, ಪೊಲಿಟಿಕಲ್ ಸೈನ್ಸ್ ಏನೇ ಓದಬೇಕಾದ್ರೂ ನಾವು ಹೈದರಾಬಾದಿಗೆ ಹೋಗಿ ಅಲ್ಲಿ ಉರ್ದು ಮಾಧ್ಯಮದಲ್ಲಿ ಅಧ್ಯಯನ ಮಾಡ್ತಕ್ಕಂಥದ್ದಿತ್ತು. ತದನಂತರ ಕಾನೂನಿನ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ ತೆಗಿತಕ್ಕಂಥ ಒಂದು ಶ್ರೇಯಸ್ಸು ಆ, ನಮ್ಮ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀಯುತ ಮಹಾದೇವಪ್ಪ ರಾಂಪುರಿ ಅವರಿಗೆ ಸಲ್ಲುತ್ತದೆ. ಬಹುಶಃ ಇದನ್ನ ಈ ಸಲಹೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮೆಲ್ಲ ಹಿರಿಯರು ಇವತ್ತಿಲ್ಲ, ಕಮಲಾಪುರದವರು. ಅವರು ಬಿ ಕಾಮ್ M Com, L L B, L L M Urdu ಮೀಡಿಯಂನಲ್ಲಿ ಪಾಸಾಗಿ ಒಬ್ಬ ದೊಡ್ಡ ಮುಖಂಡರಿದ್ರು. ಸೊ ಅವರೊಂದು ಸಲಹೆ ಕೊಟ್ಟರು ರಾಂಪುರ ಅವರಿಗೆ, ನೀವು ಮೆಡಿಕಲ್ ತೆಗಿತೀರಿ, ಇಂಜಿನಿಯರಿಂಗ್ ತೆಗಿತೀರಿ, ಲಾ ಯಾಕೆ ತೆಗಿಯಂಗಿಲ್ಲ ಅಂತ. ಸೊ ಆ ಒಂದು ಕನಸಿನಿಂದ ಈ ಬಂತು ಈ ಕಟ್ಟಡ. ಇದು ಕಟ್ಟಡ ಅಲ್ಲ, ಲಾಹೋಟಿ ಲಾ ಕಾಲೇಜ್ ಕಟ್ಟಡ ಅಲ್ಲ. This is a temple where our former president, first president Rampure used to sit, Rampure used to sit. So ಈ ಅರವತ್ತೈದು ವರ್ಷಗಳಿಂದ ಕೇವಲ ಒಂದು ಸಾಂಕೇತಿಕವಾಗಿ ಶಿವರಾಜ್ ಪಾಟೀಲ್ ಸರ್ ಹೇಳ್ತೀವಿ, ಅದರ ಜೊತೆಗೆ ಅಸಂಖ್ಯಾತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಜುಡಿಷಿಯರಿದಾಗಲಿ ಸಿವಿಲ್ ಸರ್ವಿಸಸ್ನಲ್ಲಾಗ್ಲಿ ಬಹಳ ಮಾಡಿದ್ದಾರೆ. ಈ ಎಲ್ಲ ಶ್ರೇಯಸ್ಸು ಅಂದಿನಿಂದ ಇಂದಿನವರೆಗೆ ಮಹೇಶ್ವರಿ ಮೇಡಮ್ ಅವರವರೆಗೆ ಎಲ್ಲ ಪ್ರಾಂಶುಪಾಲರು, ಎಲ್ಲ ಶಿಕ್ಷಕ ವೃಂದದ ಇರ್ತಕ್ಕಂಥ ಎಲ್ಲ ಸದಸ್ಯರು, ಶಿಕ್ಷಕೇತರ ಸದಸ್ಯರು, ಎಲ್ಲಕ್ಕಿಂತ ಹೆಚ್ಚಂದ್ರ ಎಲ್ಲ ಅಧ್ಯಕ್ಷರು ಪ್ರೇರಣೆ ನೀಡಿ ಈ ಸಂಸ್ಥೆ ಅಲ್ಲಿಗೆ ಬಂದಿದೆ. ಸೊ ಇವತ್ತಿನ ದಿವಸ ಈ ಕಾನೂನಿನ ಶ್ರೇಷ್ಠ ಯಾರಾದರೂ ಒಬ್ಬ ವ್ಯಕ್ತಿ ಇದ್ರೆ ಅವರೇ ಇಂದಿನ ಮುಖ್ಯ ಅತಿಥಿ. ಮುಖ್ಯ ಅತಿಥಿ ಎಲ್ಲರೂ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ರಿಟೈರ್ ಆಗ್ತಾರ. ಆದ್ರೆ ಲಾ ಕಮಿಷನ್ ಅಂತಕ್ಕಂಥದ್ದು apex body, it's an advisory committee to the government and including the parliamentary, ಯಾವ ಲಾ ಪಾಸ್ ಮಾಡಬೇಕು ಅಂತದ್ದು. ಅಂಥವ್ರಿಗೆ ಕರೆಸಿದ್ದು ಬಹಳ ಒಂದು ಸುದೈವ. ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾ including for me as a teacher, it's a source of inspiration inspiration First sentence ಹೇಳಿದ್ದು ಬಹಳ ಅರ್ಥಪೂರ್ಣದ. Who is a teacher? ಯಾರು ಶಿಕ್ಷಕ? ನಾನು ಇಂದಿನಿಂದ ಎಂ ಎಲ್ ಎಂ ಆಗಿನಿ, ಪಿ ಎಚ್ ಡಿ ಆಗಿನಿ, ನಾನು ವಿದ್ಯಾರ್ಥಿ ಅಲ್ಲ ಅಂತ ಹೇಳ್ತಾರ, ಆತ ಶಿಕ್ಷಕನೇ ಅಲ್ಲ. ಜೀವನದ ಕೊನೆವರೆಗೂ ಸಹಿತ ಅವರು ಒಬ್ಬ ವಿದ್ಯಾರ್ಥಿಯಾಗಿರ್ಬೇಕು ಅಂತ ಸಂದೇಶ ಮುಟ್ಟಿದ್ದಾರೆ. ಬಹುಶಃ ನಮ್ಗಿಂತ ಹೆಚ್ಚು ಮುಂದಿನ ಪೀಳಿಗೆದವರು ಇವರು, ಅದರ ಮುಂದಿನ ಪೀಳಿಗೆ ಇವರು ನಿಜವಾಗಿಯೂ ಕಾನೂನಿನ ವಿದ್ಯಾರ್ಥಿಯಾಗಿಯೇ ಕಾನೂನಿಗೆ ಹೊಸ ಅರ್ಥ ಕೊಡ್ತಾರ ಅಂತಕ್ಕಂಥ ಒಂದು ಉದ್ದೇಶದಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.